ನಮಸ್ಕಾರ ಕರ್ನಾಟಕ, ಯೂನಿಕ್ ಜನರಿಗೆ ಯುನೀಕ್ ಲೋಕಕ್ಕೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರುವಂಥ ಒಂದು ಅದ್ಭುತವಾದ ಜಾಗ ಬಂದು ಭಾರತದಲ್ಲೇ ಅತಿ ಎತ್ತರವಾದ ಜಲಪಾತ, ಕರ್ನಾಟಕದ ಹೆಮ್ಮೆ, ರಾಮನ ಬಾಣದಿಂದ ಹುಟ್ಟಿದ ಶರಾವತಿ ನದಿ ಇಲ್ಲಿ ಬಂದು ಧುಮುಕ್ತಾಳೆ. ಯಾವ್ದಪ್ಪ ಈ ಜಾಗ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಅದೇ ನಮ್ಮ ಜೋಗ ಜಲಪಾತ. ಇದ್ರ ಬಗ್ಗೆ ಇನ್ನು ಹೆಚ್ಚೆಚ್ಚು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ತಿಳ್ಕೊಳ್ಳೋಕ್ಕೆ ವಿಡಿಯೋನ ಸ್ಕಿಪ್ ಮಾಡ್ದಿರ ನನ್ನ ಜೊತೆ ಬನ್ನಿ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗೊಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಇವಾಗ ನಾವು ಜೋಗ್ ಫಾಲ್ಸ್ ಹತ್ರ ಇಳ್ದಿದೀವಿ. ಸೊ ಇವಾಗ ನಾವು ಬಂದು ಫಾಲ್ಸ್ ಸ್ಪಾಟ್ ನ ನೋಡಕ್ ಹೋಗ್ತಾ ಇದೀವಿ. ಜೋಗ್ ಫಾಲ್ಸ್ ಇಲ್ಲಂತೂ ವೆದರ್ ತುಂಬಾನೇ ಚೆನ್ನಾಗಿದೆ. ಛತ್ರಿನ ಕವರ್ ಆಗಿದೆ ನಂಗೆ ಗೊತ್ತು. ಫುಲ್ಲು ಫಾಗ್ ಇದೆ, ಆಕ್ಚುಲಿ ಏನೂ ಕಾಣಿಸ್ತಾ ಇಲ್ಲ ನನಗೆ. ಆಲ್ರೆಡಿ ಮೂಗ್ ಬ್ಲಾಕ್ ಆಗೋಗಿದೆ. ಇಲ್ಲಿಗೆಲ್ಲ ಬಂದ್ಬಿಟ್ಟು ಯಾಕೆ ಛತ್ರಿ ಇಟ್ಕೊಂಡು ಓಡಾಡ್ತಾರೆ ಅಂತ ನೋಡಕ್ ಬರೋದೇ ನೀರನ್ನ, ನೀರಲ್ಲಿ ನೆನ್ಯಾಕ್ ಆಗಲ್ವಾ? ಅಯ್ಯೋ ಸರ್, ನೀವ್ ಯಾಕೆ ಛತ್ರಿ ಇಟ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ಬೇಡಿ. ನಾನ್ ಛತ್ರಿ ಇಟ್ಕೊಂಡಿಲ್ಲ, ನಾನು ಅವ್ರು ಯಾರ ಹತ್ರನೂ ಸೇಫ್ಟಿಗೆ ಅಂತ ಇಸ್ಕೊಂಬಂದಿದ್ದು. ಸೊ ಗುರು ಏನು ಕಾಣಿಸ್ತಿಲ್ಲ. ಸೊ ನೀವ್ ಕಾಯ್ತಾ ಇದ್ದೀರ ಅಲ್ವಾ ನೋಡಕ್ಕೆ? ನಂಗ್ ಗೊತ್ತು. ಸಖತ್ತಾಗಿದೆ. ಸಾಯೋಕೆ ಸ್ವರ್ಗಕ್ಕೆ ಹೋಗ್ಬ ಸಾರಿ ಸ್ವರ್ಗಕ್ಕೆ ಹೋಗಕ್ಕೆ ಸಾಯ್ಲೇಬೇಕು ಅಂತ ಏನು ಇಲ್ಲ. ಇಲ್ಲಿಗ್ ಬಂದ್ರೆ
ಸ್ವರ್ಗನೇ ಕಣ್ ಮುಂದೆ ಇರುತ್ತೆ.
ಸ್ವಲ್ಪ ಬಿಸಿಲು ಬಂದ್ಮೇಲೆ ಸಕ್ಕತ್ತಾಗಿ ಕಾಣುತ್ತೆ ಅನ್ಸುತ್ತೆ, ಬಟ್ ಫಾಗ್ ತುಂಬೋಗಿದೆ. ಈಗ ನಾವು ಬಂದಿದ್ದೀವಿ ಲಾಂಗೆಸ್ಟ್ ಫಾಲ್ಸ್ ಅಂದ್ರೆ ಜೋಗ ಜಲಪಾತಕ್ಕೆ. ಮುಂಗಾರು ಮಳೆ ಶೂಟ್ ಮಾಡಿದ್ ಯಾವ ಸ್ಪಾಟ್ ಅಲ್ಲಿ ಎಲ್ಲ ಗೊತ್ತಿದ್ರೆ ಹೇಳಿ. ನನ್ ಪ್ರಕಾರ ಮೋಸ್ಟ್ಲಿ ಅಲ್ಲಿ ಅನ್ಸುತ್ತೆ. ಬರ್ತಾ ಬರ್ತಾ ನೋಡಿ, ನಾವು ಬಂದಾಗ ಒಂಚೂರು ಫಾಗ್ ಅಷ್ಟು ಫಾಗ್ ಇರ್ಲಿಲ್ಲ. ಇವಾಗ ಫಾಗ್ ಅಷ್ಟು ಆವರ್ಸ್ಕೊತಾ ಇದೆ ಅಂದ್ರೆ ಏನು ಕಾಣಿಸ್ತಾ ಇಲ್ಲ. ಅಲ್ಲಿ ಬೀಳ್ತಾ ಇರೋ ನೀರ್ ಸಹ ಕಾಣಿಸ್ತಾ ಇಲ್ಲ. ಇವಾಗ ಕಾಣಿಸ್ತಿದ್ದಿದ್ದು ಇವಾಗ್ಲೇ ಕಾಣಿಸ್ತಿಲ್ಲ ನೋಡಿ. ನೀವಲ್ಲಿ ನೋಡಿದ್ದು ಬಿಟ್ರೆ ಅಲ್ಲಿ ಹೋಗಿ ನೋಡುವ. ಇವಾಗ ಪ್ಯೂರ್ ಆಗಿ ಕಾಣಿಸ್ತಾ ಇದೆ.
ನಾನು ಆಗ್ಲೇ ಹೇಳದ್ನಲ್ಲ ಮನೆ, ಅದೇ ಮನೆ. ಅಲ್ಲಿ ಕಟ್ಟಿಸ್ಕೊಂಡಿರೋ ಮನೆ ಎಷ್ಟು ಪುಣ್ಯ ಮಾಡಿದಾನೆ ಅಂತ ನಂಗೆ ಗೊತ್ತಿಲ್ಲ.
ಸೊ ಈ ಜಲಪಾತದ ಎತ್ತರ ಬಂದು ಏಟ್ ಥರ್ಟಿ ಫೀಟ್, ಅಂದರೆ ಎಂಟುನೂರ ಮೂವತ್ತು ಅಡಿ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಇರೋದು.
ಸೊ ನೀವೇನಾದ್ರೂ ಇಲ್ಲಿ ಬಂದ್ರೆ ತುಂಬಾ ಹುಷಾರಾಗಿರಿ. ಆಮೇಲೆ ಸ್ವರ್ಗ ನೋಡಕ್ ಬಂದು ಸ್ವರ್ಗಕ್ಕೆ ಹೋದಂಗ ಆಗೋಗ್ಬಿಡುತ್ತೆ ಗತಿ. ಸೊ ದಯವಿಟ್ಟು ಆದಷ್ಟು ಹುಷಾರಾಗಿರ್ಬೇಕು. ಇಲ್ಲ ಇಲ್ಲಿ ಬಂದ್ರೆ ಏನು ಆಗಲ್ಲ. ಇನ್ನೊಂದ್ ಸ್ಪಾಟ್ ಇದೆ, ನೀವು ಅಲ್ಲೆಲ್ಲ ಇಳಿಬೇಕು ಅಂತೆಲ್ಲ ಹೋದ್ರೆ ತುಂಬಾ ಡೇಂಜರ್ ಇದೆ. ಎಲ್ಲೋದ್ರೂ ನಮ್ಮ ಆನ್ಸಿಸ್ಟರ್ಸ್ ಇದ್ದೇ ಇರ್ತಾರೆ, ಇಲ್ಲೂ ಇದ್ದಾರೆ.
ಸೊ ಇಲ್ಲಿ ಕಾಣಿಸ್ತಾ ಇರೋ ಬಿಲ್ಡಿಂಗ್ ಬಂದು ಬ್ರಿಟಿಷ್ ಬಂಗ್ಲೆ.
ಸೊ ನೀವು ಇಲ್ಲಿಗೆ ಬಂದು ನಿಮ್ಗೆ ಇಲ್ಲಿ ಸ್ಟಾಲ್ ಸಹ ಇರುತ್ತೆ, ನಿಮ್ಗೆ ಏನಾದ್ರು ಬೇಕು ಅಂದ್ರೆ ತಿನ್ಕೋಬಹುದು. ನೀವೇನಾದ್ರೂ ಜೋಗ್ ಫಾಲ್ಸಿಗೆ ಬಂದು ನೀವು ಜೋಗ್ ಫಾಲ್ಸ್ ನೋಡಿದಾಗ ರಾಜ ರೋರ ರಾಕೆಟ್ ಕಾಣಿಸ್ತಾರೆ, ಬಟ್ ರಾಣಿ ಕಾಣಿಸಲ್ಲ. ಸೊ ಇಲ್ಲಿ ಬಂದ್ರೆ ರಾಣಿ ಫೋರ್ಟ್ನ ನೋಡ್ಕೊ ರಾಣಿ ಫಾಲ್ಸ್ನ ನೋಡ್ಕೋಬಹುದು. ಒಳಗೆಲ್ಲ ಇಳಿಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಸೊ ಒಳಗ್ ಹೋಗ್ಬೇಕಾದ್ರೆ ಚಪ್ಪಲಿ ಹಾಕೊಂಡು ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಅವಾಗ ಸೇಫ್ ಆಗಿರುತ್ತೆ, ಚಪ್ಪಲಿನ ಹತ್ರ ಜಾರುತ್ತೆ.
ನೋಡಿ, ಮೊನ್ನೆ ಎಲ್ಲ ಹಿಂಗಿತ್ತು.
ಏ ನೋಡ್ರಿ, ಎಷ್ಟು ಜೋರು ಈಗ ಇಲ್ಲಿ ನೋಡಿ, ಆ ಕಲ್ಲೆಲ್ಲ ನೀರೇ ಇಲ್ಲಿ ನೋಡಿ.
ಅಲ್ಲೇ ಕಾಣ
ಎಲ್ಲಿವರೆಗೂ? ಓ, ಅಲ್ಲಿವರೆಗೂ ಇದೆ.
ಅಲ್ಲಿವರೆಗೂ ಸಾವಿರದ ನಾನೂರು ಮೆಟ್ಲಿದೆ ಟೋಟಲ್.
ಮೆಟ್ಲು ಹೋಗುತ್ತೆ ಅಲ್ಲಿವರೆಗೆ ಕೆಳಗಡೆ.
ಹಾ, ಅಂದ್ರೆ ಇವಾಗ ಬಿಡ್ತಾ ಇಲ್ಲ, ಕೆಲಸ ನಡೀತಾ ಇದೆ.
ಏನ್ ಕೆಲಸ ನಡೀತಾ ಇದೆ?
ಒಳಗಡೆ renovate work, hotel, mall, parking,
ಅದಕ್ಕೆ ಕೆಳಗೆ ಹೋಗ್ಬಿಡಲ್ಲ.
ಅಲ್ಲಿವರೆಗೂ ಮೆಟ್ಲಿದೆ ಅಲ್ಲಿ.
steps ಮಾಡ್ಬೇಕು ಹೊಸದು.
ಅದೆಲ್ಲ ಸಪ್ರೇಟ್, ಇದೊಂದು ಸಪ್ರೇಟ್.
ಇಲ್ಲ, ಆ ಕಡೆ <clears throat> ಮೂರು ರಾಜ ರೋರಲ್ಲು ರಾಕೆಟ್, ಇದೊಂದು ಸಪ್ರೇಟ್ ರಾಣಿ ಫಾಲ್ ಇದು.
ಹಾ ಹಾ Okay,
Nine sixty five feet deep ಇರೋ ಫಾಲ್ಸ್ ಇದು.
ಹಾ
ಮುಂಗಾರು ಮಳೆ ಫಿಲಮ್ ಅಲ್ಲಿ ಡೀಪ್ ತೋರಿಸ್ತಾರಲ್ಲ, ಇದೇ ಫಾಲ್ಸ್ ಅಲ್ಲೇ ತೋರಿಸೋದು.
ಮಿಂಚಾಗಿ ನೀನು ಬರಲು.
ನಾವು ಜೋಗ್ ಫಾಲ್ಸ್ನ ಹತ್ರದಿಂದ ನೋಡ್ಕೊಂಡು ಇವಾಗ ದೂರದಿಂದ ನೋಡಕ್ ಬರ್ತಾ ಇದೀವಿ. ಏನಂದ್ರೆ ನಿಮ್ಗೆ ಇಲ್ಲಿ ಜೋಗ್ ಫಾಲ್ಸ್ಗೆ ಬಸ್ ಸ್ಟಾಪ್ ಇದೆ. ಜೋಗ್ ಫಾಲ್ಸ್ ಹತ್ರ ಬಸ್ ನಿಲ್ಸುತ್ತೆ. ಸೊ ಅಲ್ಲಿಂದ ಅಲ್ಲಿ ನಿಮ್ಗೆ ಆಟೋ ಅಥವಾ ಟ್ಯಾಕ್ಸಿ ಎಲ್ಲ ಇರುತ್ತೆ. ಟೂ ಫಿಫ್ಟಿ ರುಪೀಸ್ ಪರ್ ಹೆಡ್ಗೆ ಹತ್ರದಿಂದ ಕರ್ಕೊಂಡೋಗಿ ತೋರಿಸ್ತಾರೆ. ಅಲ್ಲಿ ಬ್ರಿಟಿಷ್ ಬಂಗ್ಲೆ, ಆಮೇಲೆ ರಾಣಿ ಫಾಲ್ಸ್, ಇವೆರಡನ್ನೂ ತೋರಿಸ್ಕೊಂಡು ಬಿಡ್ತಾರೆ. ಇಲ್ಲಿಂದ ಏನಪ್ಪಾ ಅಂದ್ರೆ ನಾಲ್ಕೂ ಒಟ್ಟಿಗೆ ಕಾಣುತ್ತೆ, ಬಟ್ ಎಲ್ಲ ಫಾಗ್ ತುಂಬ್ಕೊಂಡಿರುತ್ತೆ, ಏನು ನೋಡಕ್ಕಾಗಲ್ಲ ಅಂದ್ರು. ನಾವು ಫಸ್ಟ್ ಹತ್ರದಿಂದ ನೋಡ್ಕೊಂಡು ಇವಾಗ ದೂರದಿಂದ ನೋಡಕ್ ಬಂದಿದೀವಿ. ನಾವ್ ಹೋಗಿದ್ ಕ್ಯಾಮ್ರಾನಲ್ಲಿ ಕಾಣಿಸ್ತಿದ್ಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಸೊ ನಾವ್ ಹೋಗಿದ್ವಲ್ಲ, ನಾವ್ ಹೋಗಿದ್ ಅಲ್ಲಿ, ಅಲ್ಲಿಂದ ಎಲ್ಲ ಹತ್ರದಿಂದ ನೋಡ್ಕೊಂಡ್ ಬಂದಿದ್ದು. ಎಲ್ಲ ಫಾಗ್ ತುಂಬ್ಕೊಂಡ್ಬಿಟ್ರು. ಸಮ್ಮರ್ ಸೀಸನ್ ಅಲ್ಲಿ ಬಂದ್ರೆ ನೀರೇ ಇರಲ್ಲ ನೋಡಕ್, ವಿಂಟರ್ ಅಲ್ಲಿ ಬಂದ್ರೆ ಫಾಗೇ ಇರುತ್ತೆ, ಏನು ನೋಡಕ್ ಆಗಲ್ಲ. ಫಾಲ್ಸ್ ನ ನೋಡಕ್ಕೆ ಟೈಮ್ ಮಾಡ್ಕೊಂಡು ಯಾವಾಗಾದ್ರೂ ಬನ್ನಿ. ನೀವೇನಾದ್ರೂ ಬೆಂಗಳೂರಲ್ಲಿ ಇದ್ದು ನಿಮ್ಗೆ ಪೀಸ್ ಥೆರಪಿ, ಮೈಂಡ್ ಪೀಸ್ಫುಲ್ನೆಸ್ಗೆ ಏನಾದ್ರೂ ಥೆರಪಿ ಬೇಕು ಅಂದ್ರೆ ನೀವಿಲ್ಲಿ ಪಕ್ಕಾ ಬರ್ಬೋದು. ಮಲ್ನಾಡಿಗೆ ಬಂದು ಆರಾಮಾಗಿ ಕೆಲವೊಂದು ಜಾಗಗಳು ನೋಡ್ಕೊಂಡು ಇಲ್ಲೊಂದ್ ಗಾಳಿ ಕುಡೀರಿ ಸಾಕು, ಎಲ್ಲ ಹೊರಟೋಗುತ್ತೆ. ಮೂರೊತ್ತು ಏನ್ ಕುಟ್ಟಿದ್ರು ಅಷ್ಟೇ, ದುಡಿಯೋದೆಲ್ಲ ಹೆಂಗಿದ್ರು ವೇಸ್ಟ್, ಇದನ್ನೆಲ್ಲ ನೋಡ್ಲಿಲ್ಲ ಅಂದ್ರು. ಅಲ್ಲಿ ಲೈಟಾಗಿ ಕಾಣಿಸ್ತಿದೆ ನಿಮಗೆ, ಕಾಣ್ತಿಲ್ಲ?
ಸೊ ಇಲ್ಲಿ ರಾಜ ಫಾಲ್ಸ್ ಬಂದು ತುಂಬ ಎತ್ತರದಿಂದ ಬೀಳುತ್ತೆ, ರಾಣಿ ಫಾಲ್ಸು ಬಳಕ್ತಾ ಬಳಕ್ತಾ ಬೀಳುತ್ತೆ ಹಾಗೂ ರೋರರು ತುಂಬ ಜಾಸ್ತಿ ಸೌಂಡ್ ಮಾಡಿಕೊಂಡು ನೀರು ಬೀಳುತ್ತೆ.
ಹಾ, ಕಾಣಿಸ್ತಿದೆಯಾ? ಕರೆಕ್ಟ್. ಅಲ್ಲಿ ಕೆಳಗೆ, ಅಲ್ಲಿ ಕೆಳಗೆ ಕೆಳಗಿಂದ ಶುರು ಆಗ್ತಾ ಇರೋದು ರಾಣಿ, ಮೇಲಿರೋದು ರಾಜ.
ರಾಕೆಟ್ಟು ತುಂಬ ಎತ್ತರದಿಂದ ತುಂಬ ವೇಗವಾಗಿ ಬೀಳೋದ್ರಿಂದ ಇದನ್ನು ರಾಕೆಟ್ ಅಂತಾರೆ.
ಆ ಸೊ ಇಲ್ಲಿ ನಾವು ನೋಡ್ತಾ ಇರೋದು ಇದು ರೋರರ್, ಇದು ರಾಕೆಟ್. ರಾಜ ರಾಣಿ ಮುಚ್ಚೋಗ್ಬಿಟ್ಟಿದ್ದಾರೆ.
ಇದರ ಕನ್ನಡದ ಹೆಸರು ಬಂದು ಗೇರುಸೊಪ್ಪೆ ಜಲಪಾತ ಅಂತ. ಬ್ರಿಟಿಷವರು ಇದಕ್ಕೆ ಜೋಗ್ ಅಂತ ಹೆಸರಿಟ್ರು. ಇನ್ನೊಂದು ಅಚ್ಚರಿ ಅಂತ ವಿಷಯ ಏನಪ್ಪಾ ಅಂದರೆ, ಆ ಕರ್ನಾಟಕದಲ್ಲಿ ಅರ್ಧದಷ್ಟು ಎಲೆಕ್ಟ್ರಿಕ್ ಪವರ್ ಜನರೇಟ್ ಆಗೋದು ನಮ್ಮ ಜೋಗ ಜಲಪಾತದಲ್ಲಿ. ನನಗೆ ಗೊತ್ತು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಮತ್ತಿನ್ಯಾಕೆ ತಡ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.
ಬಾಯ್ ಬಾಯ್.